ಸೇವಾ ಸಮಿತಿಯ ಸವಾಲ್ 5001, 5001, 1001 ರೂಪಾಯಿ ಜಡೇಗೌಡರದು, 1001 ರೂಪಾಯಿ ಜಡೇಗೌಡರದು, 1001 ರೂಪಾಯಿ. 1201 ರೂಪಾಯಿ ಮೃತ್ಯುಂಜಯ ಸ್ವಾಮಿ ಅವರದು, 1501 ರೂಪಾಯಿ ಜಡೇಗೌಡರದು.
ಪಾರ್ವತಿ.
ಶಿವ ಮಹಾದೇವ್ 1501 ರೂಪಾಯಿ. 1601 ರೂಪಾಯಿ ಮೃತ್ಯುಂಜಯ ಸ್ವಾಮಿ ಅವರದು. 2100 ರೂಪಾಯಿ ಜಡೇಗೌಡರದು. ಪಾರ್ವತಿ ಶಿವ ಹರ ಹರ ಮಹಾದೇವ್ 2001 ರೂಪಾಯಿ ಜಡೇಗೌಡರದು. 3001 ರೂಪಾಯಿ ಮಂಜುನಾಥ ಸ್ವಾಮಿ ಅವರದು. 3001 ರೂಪಾಯಿ. 4001 ರೂಪಾಯಿ ಜಡೇಗೌಡರದು. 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 4001 ರೂಪಾಯಿ. ಭಕ್ತರೇ, ಮತ್ತೆ ಮುಂದಿನ ವರ್ಷ, ಪ್ರತಿ ವರ್ಷ ಈಗ 35 ವರ್ಷ ಆಯ್ತು, ಪ್ರತಿ ವರ್ಷ ಪ್ರತಿಯೊಬ್ಬರ ಮನೆಯಾಗ ಬೆತ್ತ ಬಂದಿದೆ ಅಂತಲ್ಲ, ಬರ್ತಾನೆ ಇರುತ್ತೆ, ಆದ್ರೆ ಸಿಗದ ಅಪರೂಪ. 4501 ರೂಪಾಯಿ ಮೃತ್ಯುಂಜಯ ಸ್ವಾಮಿ ಅವರದು. ಪಾರ್ವತೇಶ್ವರ ಹರ ಮಹಾದೇವ್ 4501 ರೂಪಾಯಿ ಮೃತ್ಯುಂಜಯ ಸ್ವಾಮಿ ಅವರದು. 5001 ರೂಪಾಯಿ ಜಡೇಗೌಡರು. ಜಯಮಂಗಲಂ ಜಯ ನಮ ಪಾರ್ವತೇಶ್ವರ ಹರ ಮಹಾದೇವ. 5501 ರೂಪಾಯಿ ಮೃತ್ಯುಂಜಯ ಸ್ವಾಮಿ ಅವರದು. ಪಾರ್ವತೇಶ್ವರ ಮಹಾದೇವ್ 5501 ರೂಪಾಯಿ. 6001 ರೂಪಾಯಿ ಜಡೇಗೌಡರದು. ಜಯಮಂಗಲಂ ಜಯ ನಮ ಪಾರ್ವತೇಶ್ವರ ಹರ ಮಹಾದೇವ್. ಶ್ರೀ ಸಿದ್ದೇಶ್ವರ ಮಹಾರಾಜ ಕಿ. 6001 ರೂಪಾಯಿ ಜಡೇಗೌಡರದು. 6001, 6001 ರೂಪಾಯಿ ಜಡೇಗೌಡರದು ಒಂದು ಸಾರಿ. 6001 ರೂಪಾಯಿ ಜಡೇಗೌಡರದು ಒಂದು ಸಾರಿ. 6001, 6001. ಮತ್ತೆ ಈ ಬೆತ್ತ ಬೇಕಂದ್ರೆ ಮುಂದಿನ ವರ್ಷ ಇದೇ ದಿನ ಬೇಕು. 6201 ರೂಪಾಯಿ ಮೃತ್ಯುಂಜಯ ಸ್ವಾಮಿ ಅವರು. ಜಯಮಂಗಲಂ ಜಯ ನಮ ಪಾರ್ವತೇಶ್ವರ ಹರ ಮಹಾದೇವ್. 6201 ರೂಪಾಯಿ ಮೃತ್ಯುಂಜಯ ಸ್ವಾಮಿ ಅವರದು. 6501 ರೂಪಾಯಿ ಜಡೇಗೌಡರದು. ಜಯ ನಮ ಪಾರ್ವತೇಶ್ವರ ಹರ ಮಹಾದೇವ್. 6501 ರೂಪಾಯಿ. 6501 ರೂಪಾಯಿ ಜಡೇಗೌಡರದು. 6501 ರೂಪಾಯಿ. 6501 ರೂಪಾಯಿ. 6501 ರೂಪಾಯಿ. 6501 ರೂಪಾಯಿ ಜಡೇಗೌಡರದು ಒಂದು ಸಾರಿ.
6501 ರೂಪಾಯಿ. 6501 ರೂಪಾಯಿ ಜಡೇಗೌಡರದು 1.5 ಸಾರಿ. ಭಕ್ತರೇ, ಬೇಗ ಬೇಗ ನೀವು ಸವಾಲ್ ಮಾಡೋರು ಯಾರಾದ್ರೂ ಮನಸ್ಸಲ್ಲಿದ್ರೆ ಸಂಕಲ್ಪ ಮಾಡ್ಕೊಂಡು ಮಾಡ್ರಿ. ಖಂಡಿತವಾಗ್ಲೂ ನಿಮ್ಮೆಲ್ಲಾ ಆಸೆಗಳು ನೆರವೇರೆಂದು ಬೇಡಿಕೊಳ್ಳುತ್ತಾ ಜಡಿಸಿದ್ದೇಶ್ವರನು ಶ್ರೀಶೈಲ ಪಾದಯಾತ್ರೆ ಹೋದಂತ ಬೆತ್ತದ ಸವಾಲ್ 6501 ರೂಪಾಯಿ ಜಡೇಗೌಡರದು. 6501 ರೂಪಾಯಿ 2.5 ಸಾರಿ. 6501 ರೂಪಾಯಿ, 6501 ರೂಪಾಯಿ, 6501 ರೂಪಾಯಿ 2.5 ಸಾರಿ. 6501 ರೂಪಾಯಿ, 6501 ರೂಪಾಯಿ ಜಡೇಗೌಡರದು 2.75 ಸಾರಿ. 6501 ರೂಪಾಯಿ, 6501 ರೂಪಾಯಿ ಜಡೇಗೌಡರದು 3 ಸಾರಿ. ಜಯಮಂಗಲಂ ಜಯ ನಮಃ ಪಾರ್ವತೇಶ್ವರ ಹರ ಮಹಾದೇವ. ಭಕ್ತರ ಬಂದು ಸ್ವೀಕರಿಸಬೇಕಾಗಿ ವಿನಂತಿ. ಜಯಮಂಗಲಂ ಜಯ ನಮಃ ಪಾರ್ವತಿ ಶಿವ ಹರ ಹರ ಮಹಾದೇವ. ಶ್ರೀಶೈಲ ಮಲ್ಲಿಕಾರ್ಜುನ ಮಹಾರಾಜ ಕಿ ಜೈ. ಭ್ರಮರಾಂಬಿಕಾ ತಾಯಿ ಮಾತಾ ಕಿ ಜೈ. ಅಭಿನವ ಸಿದ್ಧಲಿಂಗ ಶಿವಾಚಾರ್ಯ ಮಹಾರಾಜ ಕಿ, ಎಮ್ಮಿಗನೂರು ಗಡಿಸಿದ್ದೇಶ್ವರ ಮಹಾರಾಜ ಕಿ ಜಯ. ಮಂಗಲಂ ಜಯ ನಮಃ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ. ಅದೇ ರೀತಿಯಾಗಿ ಶ್ರೀ ಜಡಿಸಿದ್ದೇಶ್ವರನ ವಿವಾಹ ದಿನ ಎಲ್ಲ ಒಂದು ನಮ್ಮ ಧರ್ಮದ ಪ್ರಕಾರ ಸುರ್ಗಿಕಾಯಿ ಅಂತ ಕೊಡ್ತಾರ. ಅಂತ ಒಂದು ಸುರ್ಗಿಕಾಯಿಯನ್ನು ಧರಿಸಿರತಕ್ಕಂತ ಜಡಿಸಿದ್ದೇಶ್ವರನು ಅಮೃತಹಸ್ತದಿಂದ ಬಂದಿರತಕ್ಕಂತ ಈ ಒಂದು ಸುರ್ಗಿಕಾಯಿ ತಮ್ಮ ಮನೆಯಲ್ಲಿ ಇದೇ ತರ ವಿವಾಹ ನಡೆಯಲಿ ಮತ್ತು ನಿಮ್ಮೆಲ್ಲಾ ಕಾರ್ಯಗಳು ನಿರ್ವಿಘ್ನವಾಗಿ ಯಾವುದೇ ತೊಂದರೆ ಇಲ್ಲದಂಗೆ ನೆರವೇರಲಿ ಮತ್ತು ಮನೆಯಲ್ಲಿ ಎಲ್ಲಾ ರೀತಿಯಾಗಿ ಸಮೃದ್ಧಿ ಬೆಳೆಯಲಿ ಎಂದು ಬೇಡಿಕೊಳ್ಳುತ್ತಾ ಜಡಿಸಿದ್ದೇಶ್ವರನ ಸೇವಾ ಸಮಿತಿಯ ಸವಾಲ್ 2001 ರೂಪಾಯಿ. ಸೇವಾ ಸಮಿತಿಯ ಸವಾಲ್, ಸೇವಾ ಸಮಿತಿಯ ಸವಾಲ್ 1001 ರೂಪಾಯಿ ಕೃಷ್ಣನಗರದ ಭೀಮನಗೌಡರದು. ನಮಃ ಪಾರ್ವತಿ ಶಿವ ಹರ ಹರ ಮಹಾದೇವ್. 1001 ರೂಪಾಯಿ ಕೃಷ್ಣನಗರದ ಭೀಮನಗೌಡರದು. 1001 ರೂಪಾಯಿ ಕೃಷ್ಣನಗರದ ಭೀಮನಗೌಡರದು. 2001 ರೂಪಾಯಿ ಕಳ್ಳಳ್ಳಿ ತಿಮ್ಮಪ್ಪನವರದು. ನಮಃ ಪಾರ್ವತಿ ಶಿವ ಹರ ಹರ ಮಹಾದೇವ್. 2001 ರೂಪಾಯಿ ಕಳ್ಳಳ್ಳಿ ತಿಮ್ಮಪ್ಪನವರದು. 2001 ರೂಪಾಯಿ. 2000,
2501.
2500 ಹೆಸರು.
ರುದ್ರಪ್ಪ ಗಾದಿನ.
2501 ರೂಪಾಯಿ ಗಾದ್ನೂರು ರುದ್ರಪ್ಪನವರದು. ನಮಃ ಪಾರ್ವತಿ ಶಿವ ಹರ ಹರ ಮಹಾದೇವ್. 2501 ರೂಪಾಯಿ.
ಸರ್ಪ ಇದ್ದಂಗೆ ಐತಲ್ಲ.
3101 ರೂಪಾಯಿ ಅಗರಬೊಮ್ಮನಹಳ್ಳಿಯ ಸರ್ಪಭೂಷಣ ಸ್ವಾಮಿಯವರದು. ಒಂಟಗಲ್ ಬೊಮ್ಮನಾಳ್ ಸರ್ಪಭೂಷಣ ಸ್ವಾಮಿಯವರದು. 5001 ರೂಪಾಯಿ ಕಲ್ಲಳ್ಳಿ ತಿಮ್ಮಪ್ಪನವರದು. 5001 ರೂಪಾಯಿ ಕಲ್ಲಳ್ಳಿ ತಿಮ್ಮಪ್ಪನವರದು. 5001, 5001 ರೂಪಾಯಿ ಕಳ್ಳಳ್ಳಿ ತಿಮ್ಮಪ್ಪನವರದು. 6001 ರೂಪಾಯಿ ಕೃಷ್ಣನಗರದ ಭೀಮನಗೌಡರದು. ಪಾರ್ವತೇಶ್ವರ ಹರ ಹರ ಮಹಾ. 6001 ರೂಪಾಯಿ ಕೃಷ್ಣನಗರದ ಭೀಮನಗೌಡರದು. 6001 ರೂಪಾಯಿ. 6501 ರೂಪಾಯಿ ಸರ್ಪಭೂಷಣ ಸ್ವಾಮಿಯವರದು. ಪಾರ್ವತೇಶ್ವರ ಹರ ಹರ ಮಹಾದೇವ್. 6501 ರೂಪಾಯಿ ಸರ್ಪಭೂಷಣ ಸ್ವಾಮಿಯವರದು. 8001 ರೂಪಾಯಿ. 8001 ರೂಪಾಯಿ ತಿಮ್ಮಾರೆಡ್ಡಿ ಅವರದು.
ಹೇಳ್ಬಿಡು ಮತ್ತೆ.
8101 ರೂಪಾಯಿ ಕಳ್ಳ ಭೀಮನಗೌಡರದು.
ಸುಮ್ಮನೆ ಹೇಳ್ಬಿಡು.
ಪಾರ್ವತೇಶ್ವರ ಹರ ಹರ ಮಹಾ. 8101 ರೂಪಾಯಿ ಭೀಮನಗೌಡರದು. 8101 ರೂಪಾಯಿ ಭೀಮನಗೌಡ, ಕೃಷ್ಣಾನಗರದ ಭೀಮನಗೌಡರದು. 8101 ರೂಪಾಯಿ. 9000 ರೂಪಾಯಿ ಕಳ್ಳಳ್ಳಿ ತಿಮ್ಮಪ್ಪನವರದು. 9001 ರೂಪಾಯಿ ಕಳ್ಳಳ್ಳಿ ತಿಮ್ಮಪ್ಪನವರದು.
ಅಲ್ಲ, ನೀನು ಹೇಳ್ಬಿಡು.
ಎಲ್ಲ ತಮ್ಮೆಲ್ಲ ಭಕ್ತರ ಅನಿಸಿಕೆಗಳನ್ನ ಜಡಸಿದ್ದೇಶ್ವರನ ನೆರವೇರಿಸಲಿ ಎಂದು ಬೇಡಿಕೊಳ್ಳುತ್ತಾ 9001 ರೂಪಾಯಿ ಕಳ್ಳಳ್ಳಿ ತಿಮ್ಮಪ್ಪನವರದು. 9001 ರೂಪಾಯಿ. 9501 ರೂಪಾಯಿ ಸರ್ಪಭೂಷಣ ಸ್ವಾಮಿಯವರದು. ಪಾರ್ವತಿ ಶಿವ ಹರ ಹರ ಮಹಾದೇವ್. 9501 ರೂಪಾಯಿ. 9501 ರೂಪಾಯಿ ಸರ್ಪಭೂಷಣ ಸ್ವಾಮಿಯವರದು. 10,001 ರೂಪಾಯಿ ಕೃಷ್ಣಾನಗರದ ಭೀಮನಗೌಡರದು. 10,001 ರೂಪಾಯಿ ಕೃಷ್ಣಾನಗರದ ಭೀಮನಗೌಡರದು. 10,001 ರೂಪಾಯಿ ಕೃಷ್ಣಾನಗರದ ಭೀಮನಗೌಡರದು. 10,001 ರೂಪಾಯಿ ಕೃಷ್ಣಾನಗರದ ಭೀಮನಗೌಡರವರು. 10,001 ರೂಪಾಯಿ ಕೃಷ್ಣಾನಗರದ ಭೀಮನಗೌಡರದು. 10,001 ರೂಪಾಯಿ ಕೃಷ್ಣಾನಗರದ ಭೀಮನಗೌಡರದು ಒಂದು ಸಾರಿ. 10,001 ರೂಪಾಯಿ ಕೃಷ್ಣಾನಗರದ ಭೀಮನಗೌಡರದು ಒಂದೂವರೆ ಸಾರಿ. 10,001 ರೂಪಾಯಿ. 10,001 ರೂಪಾಯಿ. 10,001 ರೂಪಾಯಿ ಕೃಷ್ಣಾನಗರದ ಭೀಮಗೌಡರದು ಒಂದೂವರೆ ಸಾರಿ. ಭಕ್ತರೇ, 10,101 ರೂಪಾಯಿ ಕೃಷ್ಣಾನಗರದ ಭೀಮನಗೌಡರದು ಎರಡೂವರೆ ಸಾರಿ. 11,000 ರೂಪಾಯಿ ಮಂಜುನಾಥ್ ಶರ್ಮಸ್ವಾಮಿ ಅವರದು.
ಪಾರ್ವತೇಶ್ವರ ಮಹಾದೇವ. 11,001 ರೂಪಾಯಿ ಮಂಜುನಾಥ್ ಶರ್ಮ ಸ್ವಾಮಿಯವರದು. 11,001 ರೂಪಾಯಿ, 11,001 ರೂಪಾಯಿ, 11,001 ರೂಪಾಯಿ ಮಂಜುನಾಥ್ ಶರ್ಮ ಸ್ವಾಮಿಯವರದು ಒಂದೂವರೆ ಸಾರಿ. 11,001 ರೂಪಾಯಿ. 12,000 ರೂಪಾಯಿ ಕೃಷ್ಣಾನಗರದ ಭೀಮನಗೌಡರದು. 12,001 ರೂಪಾಯಿ ಕೃಷ್ಣಾನಗರದ ಭೀಮನಗೌಡರದು. ಜಯ ನಮಃ ಪಾರ್ವತೇಶ್ವರ ಹರ ಮಹಾದೇವ್. 12,001 ರೂಪಾಯಿ ಕೃಷ್ಣಾನಗರದ ಭೀಮನಗೌಡರದು. 12,001 ರೂಪಾಯಿ ಕೃಷ್ಣಾನಗರದ ಭೀಮನಗೌಡರದು ಒಂದೂವರೆ ಸಾರಿ. 12,001 ರೂಪಾಯಿ, 12,001 ರೂಪಾಯಿ ಕೃಷ್ಣಾನಗರದ ಭೀಮನಗೌಡರದು. ಸಮಯ ಇಲ್ಲ, ಇನ್ನ ಪೂಜ್ಯರ ಆಶೀರ್ವಚನ ಇದೆ. ಆದಾಗಾಗಿ ಬೇಗ ಬೇಗನೆ ಯಾರಾದರೂ ಸವಾಲ್ ಮಾಡಬೇಕೆಂಬ ಮನಸ್ಸಿನಲ್ಲಿ ಸಂಕಲ್ಪ ಇದ್ದರೆ ಖಂಡಿತವಾಗಿ ಮಾಡಿ, ನಿಮ್ಮೆಲ್ಲಾ ಇಷ್ಟಾರ್ಥಗಳು ನೆರವೇರಲಿ ಎಂದು ಬೇಡಿಕೊಳ್ಳುತ್ತಾ 12,001 ರೂಪಾಯಿ ಕೃಷ್ಣಾನಗರದ ಭೀಮನಗೌಡರದು ಒಂದೂವರೆ ಸಾರಿ. 12,001 ರೂಪಾಯಿ. 12,501 ರೂಪಾಯಿ ಮಂಜುನಾಥ್ ಶರ್ಮಾ ಅವರು. ಜಯಮಂಗಲಂ ಜಯ ನಮಃ ಪಾರ್ವತೇಶ್ವರ ನಮಃ. 12,501 ರೂಪಾಯಿ, 12,501 ರೂಪಾಯಿ, 12,501 ರೂಪಾಯಿ ಮಂಜುನಾಥ್ ಶರ್ಮಾ ಅವರದು. 12,501 ರೂಪಾಯಿ ಮಂಜುನಾಥ ಸ್ವಾಮಿ ಅವರದು. 13,001 ರೂಪಾಯಿ ಕಳ್ಳಳ್ಳಿ ತಿಮ್ಮಪ್ಪನವರದು. ಪಾರ್ವತೇಶ್ವರ ಮಹಾದೇವ್. 13,001 ರೂಪಾಯಿ ಕಳ್ಳಳ್ಳಿ ತಿಮ್ಮಪ್ಪನವರದು ಒಂದೂವರೆ ಸಾರಿ. 13,001 ರೂಪಾಯಿ ಕಳ್ಳಳ್ಳಿ ತಿಮ್ಮಪ್ಪನವರದು. 13,100 ರೂಪಾಯಿ ಕಳ್ಳಳ್ಳಿ ತಿಮ್ಮಪ್ಪನವರದು ಒಂದೂವರೆ ಸಾರಿ. 13,001 ರೂಪಾಯಿ, 13,001 ರೂಪಾಯಿ ಕಳ್ಳಳ್ಳಿ ತಿಮ್ಮಪ್ಪನವರದು ಎರಡು ಸಾರಿ. 13,501 ರೂಪಾಯಿ ಮಂಜುನಾಥ್ ಶರ್ಮಾ ಅವರು. ಜಯಮಂಗಲಂ ಜಯ ನಮಃ ಪಾರ್ವತೇಶ್ವರ ನಮಃ. 13,501 ರೂಪಾಯಿ, 13,501 ರೂಪಾಯಿ ಮಂಜುನಾಥ್ ಶರ್ಮಾ ಅವರದು ಒಂದೂವರೆ ಸಾರಿ. 13,501 ರೂಪಾಯಿ, 13,501 ರೂಪಾಯಿ ಮಂಜುನಾಥ್ ಶರ್ಮಾ ಸ್ವಾಮಿ ಅವರದು ಎರಡು ಸಾರಿ. 13,501 ರೂಪಾಯಿ, 13,501 ರೂಪಾಯಿ ಮಂಜುನಾಥ್ ಶರ್ಮಾ ಸ್ವಾಮಿ ಅವರದು ಎರಡೂವರೆ ಸಾರಿ. 13,501 ರೂಪಾಯಿ ಮಂಜುನಾಥ್ ಶರ್ಮಾ ಸ್ವಾಮಿ ಅವರದು ಎರಡು ಮುಕ್ಕಾಲು ಸಾರಿ. ಭಕ್ತರೇ, ಸಮಯವಿಲ್ಲ. 13,501. 14,001 ರೂಪಾಯಿ ಕಳ್ಳಳ್ಳಿ ತಿಮ್ಮಪ್ಪನವರದು. ಜಯಮಂಗಲಂ ಜಯ ನಮಃ ಪಾರ್ವತೇಶ್ವರ ನಮಃ. 14,001 ರೂಪಾಯಿ ಕಳ್ಳಳ್ಳಿ ತಿಮ್ಮಪ್ಪನವರದು ಒಂದೂವರೆ ಸಾರಿ. 14,001 ರೂಪಾಯಿ, 14,001 ರೂಪಾಯಿ ಕಳ್ಳಳ್ಳಿ ತಿಮ್ಮಪ್ಪನವರದು ಎರಡೂವರೆ ಸಾರಿ. 14,001 ರೂಪಾಯಿ, 15,000 ರೂಪಾಯಿ ಮಂಜುನಾಥ್ ಶರ್ಮಾ ಅವರದು.
ಸಾಂಬ ಜಯ ನಮಃ.
15,001 ರೂಪಾಯಿ ಮಂಜುನಾಥ್ ಶರ್ಮಾ ಅವರದು. 15,001 ರೂಪಾಯಿ ಮಂಜುನಾಥ್ ಶರ್ಮಾ ಅವರದು. 15,001 ರೂಪಾಯಿ, 15,001 ರೂಪಾಯಿ ಮಂಜುನಾಥ್ ಶರ್ಮಾ ಅವರದು ಒಂದೂವರೆ ಸಾರಿ.
15,001 ರೂಪಾಯಿ ಮಂಜುನಾಥ್ ಶರ್ಮಾ ಅವರದು ಒಂದು ಮುಕ್ಕಾಲು ಸಾರಿ. 15,001 ರೂಪಾಯಿ ಮಂಜುನಾಥ್ ಶರ್ಮಾ ಅವರದು ಎರಡು ಸಾರಿ. 15,001 ರೂಪಾಯಿ, 15,001 ರೂಪಾಯಿ ಮಂಜುನಾಥ್ ಶರ್ಮಾ ಅವರದು ಎರಡೂವರೆ ಸಾರಿ. 15,001 ರೂಪಾಯಿ, 15,001 ರೂಪಾಯಿ ಮಂಜುನಾಥ್ ಶರ್ಮಾ ಅವರದು. 15,001 ರೂಪಾಯಿ ಮಂಜುನಾಥ್ ಶರ್ಮಾ ಅವರದು ಎರಡು ಮುಕ್ಕಾಲು ಸಾರಿ. 15,001 ರೂಪಾಯಿ, 15,001 ರೂಪಾಯಿ ಮಂಜುನಾಥ್ ಶರ್ಮಾ ಅವರದು. 15,001 ರೂಪಾಯಿ, 15,001 ರೂಪಾಯಿ, 15,501 ರೂಪಾಯಿ ಸರ್ಪಭೂಷಣ ಸ್ವಾಮಿಯವರದು. ಜಯಮಂಗಲಂ ಜಯ ನಮಃ ಪಾರ್ವತಿ ಶಿವ ಹರ ಹರ ಮಹಾದೇವ್. 15,501 ರೂಪಾಯಿ ಸರ್ಪಭೂಷಣ ಸ್ವಾಮಿಯವರದು ಒಂದೂವರೆ ಸಾರಿ. 15,501 ರೂಪಾಯಿ ಸರ್ಪಭೂಷಣ ಸ್ವಾಮಿಯವರದು ಒಂದು ಮುಕ್ಕಾಲು ಸಾರಿ. 15,501 ರೂಪಾಯಿ ಸರ್ಪಭೂಷಣ ಸ್ವಾಮಿಯವರದು ಎರಡೂವರೆ ಸಾರಿ. 16,001 ರೂಪಾಯಿ ಮಂಜುನಾಥ್ ಶರ್ಮಾ ಅವರದು. ಜಯಮಂಗಲಂ ಜಯ ನಮಃ ಪಾರ್ವತಿ ಶಿವ ಹರ ಹರ ಮಹಾದೇವ್. 16,001 ರೂಪಾಯಿ, 16,001 ರೂಪಾಯಿ ಮಂಜುನಾಥ್ ಶರ್ಮಾ ಅವರದು ಎರಡು ಸಾರಿ. 16,001 ರೂಪಾಯಿ ಮಂಜುನಾಥ್ ಶರ್ಮಾ ಅವರದು ಎರಡು ಸಾರಿ. 16,001 ರೂಪಾಯಿ ಮಂಜುನಾಥ್ ಶರ್ಮಾ ಅವರದು ಎರಡೂವರೆ ಸಾರಿ. 16,001, 16,001 ರೂಪಾಯಿ ಮಂಜುನಾಥ್ ಶರ್ಮಾ ಸ್ವಾಮಿಯವರದು ಎರಡು ಮುಕ್ಕಾಲು ಸಾರಿ. 16,001, 16,001, 16,001, 16,001 ರೂಪಾಯಿ ಶ್ರೀ ಗುರು ಸುರಗಿಕಾಯಿ ಸವಾಲ್. 16,101 ರೂಪಾಯಿ, 16,101 ರೂಪಾಯಿ ಮಂಜುನಾಥ್ ಶರ್ಮಾ ಸ್ವಾಮಿ ಅವರದು ಮೂರು ಸಾರಿ. ಜಯ ಮಂಗಲಂ ಜಯ ನಮಃ ಪಾರ್ವತಿ ಶಿವ
ಹರ ಮಹಾದೇವ.
ಅವರು ಸಹ ಬಂದು ಸ್ವೀಕರಿಸಬೇಕಾಗಿ ವಿನಂತಿ. ಪೂಜ್ಯರ ಮುಖಾಂತರ ಆಶೀರ್ವಚನ ಮಾಡಿಕೊಂಡು.
ಟವಲ್ ಕೊಡ್ರಪ್ಪ ಸ್ವಾಮಿ ಒಂದು.
ಅದೇ ರೀತಿಯಾಗಿ ಶ್ರೀ ಗುರು ಜಡಿಸಿದ್ದೇಶ್ವರನು ಬಾಲ್ಯದಲ್ಲಿ ಜನನವಾದಂತ ತೊಟ್ಟಿಲು, ಈ ತೊಟ್ಟಿಲು ಸಹ ಹಾಗೆ ಭಕ್ತರ ಮನಮನದಾಳದಲ್ಲಿ ತಮ್ಮ ಮನೆಯಲ್ಲಿ ತೊಟ್ಟಿಲು ತೂಗಲಿ ಎಂದು ಬೇಡಿಕೊಳ್ಳುತ್ತಾ, ತಮ್ಮೆಲ್ಲ ಇಷ್ಟಾರ್ಥಗಳು ನೆರವೇರಲಿ, ಬರೇ ತೊಟ್ಟಿಲು ತೂಗಿ ಅವರ ಮನೆಯೇ ತುಂಬಾ ಇವತ್ತು ಸಂತಾನ ಪ್ರಾಪ್ತಿಯಾಗಲೆಂದು ಬೇಡಿಕೊಳ್ಳುತ್ತಾ, ಜಡಿಸಿದ್ದೇಶ್ವರನ ಶ್ರೀ ಗುರು ತೊಟ್ಟಿಲದ ಸವಾಲ್ ಪೂಜ್ಯರ ಸಮ್ಮುಖದಲ್ಲಿ ಈ ಒಂದು ತೊಟ್ಟಿಲ ಸವಾಲಾಗುತ್ತದೆ. ಪರಮ ಪೂಜ್ಯ ಶ್ರೀ ಗುರು ಅಭಿನವ ಸಿದ್ಧಲಿಂಗ ಶಿವಾಚಾರ್ಯ ಶರಣರು ಬಂದಿದ್ದಾರೆ. ಅಂತ ಒಂದು ಸನ್ನಿಧಾನದಲ್ಲಿ ಅವರ ಸಮ್ಮುಖದಲ್ಲಿ ಈ ಒಂದು ತೊಟ್ಟಿಲ ಸವಾಲಾಗುತ್ತಿದೆ. ಭಕ್ತರೇ, ಅವರಿವರೆನ್ನದೇ, ಅವರಿವರೆನ್ನದೇ ಈ ಒಂದು ತೊಟ್ಟಿಲ ಸವಾಲ್ ಮಾಡಬೇಕಾಗಿ ವಿನಂತಿಸಿಕೊಳ್ಳುತ್ತಾ, ಸೇವಾ ಸಮಿತಿಯ ಸವಾಲ್ 5,001 ರೂಪಾಯಿ.
11,001 ರೂಪಾಯಿ ಚನ್ನಬಸಯ್ಯ ಸ್ವಾಮಿ ಅವರು. 11,001 ರೂಪಾಯಿ ಚನ್ನಬಸಯ್ಯ ಸ್ವಾಮಿ ಅವರದು. 11,001 ರೂಪಾಯಿ, 11,001 ರೂಪಾಯಿ ಚನ್ನಬಸಯ್ಯ ಸ್ವಾಮಿಯವರದು. 11,001 ರೂಪಾಯಿ, 11,001 ರೂಪಾಯಿ ಚನ್ನಬಸಯ್ಯ ಸ್ವಾಮಿಯವರದು. 11,001 ರೂಪಾಯಿ, 11,001 ರೂಪಾಯಿ ಚನ್ನಬಸಯ್ಯ ಸ್ವಾಮಿಯವರದು. 11,001 ರೂಪಾಯಿ ಚನ್ನಬಸಯ್ಯ ಸ್ವಾಮಿಯವರದು. ಒಂದು ಸಾರಿ ಲಾಸ್ಟ್ ಸವಾಲ್. ಮತ್ತೆ ಮುಂದಿನ ವರ್ಷನೇ ಜಡಸಿದ್ದೇಶ್ವರನ ಪುರಾಣದಲ್ಲಿ ನಾವು ಅದು ತಗೋಬೇಕಾಗಿತ್ತು ಎಂಬ ಒಂದು ಸಂಕಲ್ಪ ಇದ್ದರೆ, ಈಗ ಮುಂದಿನ ವರ್ಷ ಬರೋ ತಡೆಯಲ್ಲಿ ನಿಮ್ಮ ಮನೆಯಲ್ಲಿ ಸಂತಾನ ಬೆಳೆಯಲಿ ಎಂದು ಬೇಡಿಕೊಳ್ಳುತ್ತಾ, ಹಾಗೂ ಶ್ರೀ ಜಡಿಸಿದ್ದೇಶ್ವರನ ತೊಟ್ಟಿಲದ ಸವಾಲ್ 11,001 ರೂಪಾಯಿ ಚನ್ನಬಸಯ್ಯ ಸ್ವಾಮಿಯವರದು ಒಂದೂವರೆ ಸಾರಿ. 11,001 ರೂಪಾಯಿ ಚನ್ನಬಸಯ್ಯ ಸ್ವಾಮಿಯವರದು ಒಂದೂವರೆ ಸಾರಿ. 11,001 ರೂಪಾಯಿ ಚನ್ನಬಸಯ್ಯ ಸ್ವಾಮಿಯವರ ತೊಟ್ಟಿಲ ಸವಾಲ್ ಎರಡು ಸಾರಿ. 11,001 ರೂಪಾಯಿ, 11,001 ರೂಪಾಯಿ ಎರಡೂವರೆ ಸಾರಿ. 11,001 ರೂಪಾಯಿ, 11,001 ರೂಪಾಯಿ ಚನ್ನಬಸಯ್ಯ ಸ್ವಾಮಿಯವರ ತೊಟ್ಟಿಲ ಸವಾಲ್ 11,001 ರೂಪಾಯಿ ಎರಡೂವರೆ ಸಾರಿ. 11,001 ರೂಪಾಯಿ, 11,001 ರೂಪಾಯಿ, 11,001 ರೂಪಾಯಿ, 11,001 ರೂಪಾಯಿ ಎರಡು ಮುಕ್ಕಾಲು ಸಾರಿ. ತಾರಾನಗರ ರಾಜಶೇಖರ ಗೌಡರದು 15,001 ರೂಪಾಯಿ. ಜಯಮಂಗಲಂ ಜಯ ನಮಃ.
ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ.
ತಾರಾನಗರದ ರಾಜಶೇಖರ ಗೌಡರದು 15,001 ರೂಪಾಯಿ, 15,001 ರೂಪಾಯಿ ತಾರಾನಗರದ ರಾಜಶೇಖರ ಗೌಡರದು ತೊಟ್ಟಿಲ ಸವಾಲ್ ಒಂದೂವರೆ ಸಾರಿ. 15,001 ರೂಪಾಯಿ ತಾರಾನಗರದ ರಾಜಶೇಖರ ಗೌಡರದು ಒಂದು ಮುಕ್ಕಾಲು ಸಾರಿ. 15,001 ರೂಪಾಯಿ ತಾರಾನಗರದ ರಾಜಶೇಖರ ಗೌಡರದು ತೊಟ್ಟಿಲ ಸವಾಲ್ ಎರಡು ಸಾರಿ. 15,001 ರೂಪಾಯಿ, 15,001 ರೂಪಾಯಿ ರಾಜಶೇಖರ ಗೌಡರದು ಎರಡೂವರೆ ಸಾರಿ. 15,001 ರೂಪಾಯಿ, 15,001 ರೂಪಾಯಿ ರಾಜಶೇಖರ ಗೌಡರದು ಎರಡೂವರೆ ಸಾರಿ. 15,001 ರೂಪಾಯಿ, 15,001 ರೂಪಾಯಿ ರಾಜಶೇಖರ ಗೌಡರ ಸವಾಲ್ ಎರಡೂವರೆ ಸಾರಿ. 16,001 ರೂಪಾಯಿ ಚನ್ನಬಸಯ್ಯ ಸ್ವಾಮಿಯವರು. ಜಯಮಂಗಲಂ ಜಯ ನಮಃ ಪಾರ್ವತಿ ಶಿವ ಹರ ಹರ ಮಹಾದೇವ್. 16,001 ರೂಪಾಯಿ, 16,001 ರೂಪಾಯಿ ಚನ್ನಬಸಯ್ಯ ಸ್ವಾಮಿಯವರದು ಎರಡೂವರೆ ಸಾರಿ. 16,001 ರೂಪಾಯಿ, 16,001 ರೂಪಾಯಿ, 16,001 ರೂಪಾಯಿ ಚನ್ನಬಸಯ್ಯವರ ಸ್ವಾಮಿಯವರದು ಎರಡೂವರೆ ಸಾರಿ. 16,001 ರೂಪಾಯಿ, 16,001 ರೂಪಾಯಿ 16,001 ರೂಪಾಯಿ. 18,001 ರೂಪಾಯಿ ತಾರಾನಗರ ರಾಜಶೇಖರ ಗೌಡರದು. ಜಯಮಂಗಲಂ ಜಯ ನಮ ಪಾರ್ವತೇಶ್ವರ ಹರ ಮಹಾದೇವ್. 18,001 ರೂಪಾಯಿ. 18,001 ರೂಪಾಯಿ ತಾರನಗರ ರಾಜಶೇಖರ ಗೌಡರದು ಒಂದೂವರೆ ಸಾರಿ. 18,001 ರೂಪಾಯಿ ತಾರನಗರ ರಾಜಶೇಖರ ಗೌಡರದು ಎರಡೂವರೆ ಸಾರಿ. 18,001 ರೂಪಾಯಿ ತಾರಾನಗರ ರಾಜಶೇಖರ ಗೌಡರದು. 18,001 ರೂಪಾಯಿ ತಾರಾನಗರ ರಾಜಶೇಖರ ಗೌಡರದು. 19,001 ರೂಪಾಯಿ ಚನ್ನಬಸಯ್ಯ ಸ್ವಾಮಿಯವರದು. ಏನಮ್ಮ ಪಾರ್ವತೇಶ್ವರ ಹರ ಮಹಾದೇವ್. 19,001 ರೂಪಾಯಿ. 19,001 ರೂಪಾಯಿ ಚನ್ನಬಸಯ್ಯ ಸ್ವಾಮಿಯವರದು ಒಂದೂವರೆ ಸಾರಿ. 19,001 ರೂಪಾಯಿ ಚನ್ನಬಸಯ್ಯ ಸ್ವಾಮಿಯವರದು ಎರಡು ಸಾರಿ. 19,001 ರೂಪಾಯಿ ಚನ್ನಬಸಯ್ಯ ಸ್ವಾಮಿಯವರದು ಎರಡೂವರೆ ಸಾರಿ. 19,001 ರೂಪಾಯಿ. 19,001 ರೂಪಾಯಿ ಚನ್ನಬಸಯ್ಯ ಸ್ವಾಮಿಯವರದು ಎರಡೂವರೆ ಸಾರಿ. 19,001 ರೂಪಾಯಿ ಚನ್ನಬಸಯ್ಯ ಸ್ವಾಮಿಯವರದು ಎರಡು ಮುಕ್ಕಾಲು ಸಾರಿ. 21,000 ರೂಪಾಯಿ. ಜಯಮಂಗಲಂ ಜಯನ ಪಾರ್ವತೇಶ್. 21,001 ರೂಪಾಯಿ ತಾರನಗರ ರಾಜಶೇಖರ ಗೌಡರದು. 21,001 ರೂಪಾಯಿ ತಾರನಗರ ರಾಜಶೇಖರ ಗೌಡರದು ಎರಡೂವರೆ ಸಾರಿ. 21,001 ರೂಪಾಯಿ ತಾರನಗರ ರಾಜಶೇಖರ ಗೌಡರದು ಒಂದು ಮುಕ್ಕಾಲು ಸಾರಿ. 21,001 ರೂಪಾಯಿ ತಾರನಗರ ರಾಜಶೇಖರ ಗೌಡರದು ಎರಡೂವರೆ ಸಾರಿ. 21,001 ರೂಪಾಯಿ ತಾರನಗರ ರಾಜಶೇಖರ ಗೌಡರದು. 21,100 ರೂಪಾಯಿ ತಾರನಗರ ರಾಜಶೇಖರ ಗೌಡರದು. 21,001 ರೂಪಾಯಿ ತಾರನಗರ ರಾಜಶೇಖರ ಗೌಡರದು. 21,001 ರೂಪಾಯಿ ತಾರನಗರ ರಾಜಶೇಖರ ಗೌಡರದು. 21,001 ರೂಪಾಯಿ ತಾರನಗರ ರಾಜಶೇಖರ ಗೌಡರದು ಮೂರು ಸಾರಿ. ಜಯಮಂಗಲಂ ಜಯ ನಮಃ ಪಾರ್ವತೇಶ್ವರ ಮಹಾದೇವ. ಜಯಮಂಗಲಂ ಜಯ ನಮಃ ಪಾರ್ವತೀಶ್ವರ ಹರ ಮಹಾದೇವ. ಶ್ರೀ ಗುರು ಸಿದ್ದೇಶ್ವರ ಮಹಾರಾಜ ಕಿ, ಶ್ರೀ ಗುರು ಅಭಿನವ ಸಿದ್ಧಲಿಂಗ ಶಿವಾಚಾರ್ಯ ಮಹಾರಾಜ ಕಿ, ಶ್ರೀಶೈಲ ಮಲ್ಲಿಕಾರ್ಜುನ ಮಹಾರಾಜ ಕಿ, ಭ್ರಮರಾಂಬಿಕಾ ತಾಯಿ ಮಾತಾ ಕಿ. ಜಯಮಂಗಲಂ ಜಯ ನಮಃ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ. ಆ ತೊಟ್ಟಲವನ್ನು ಅಲ್ಲ, ಈಗ ಒಂದು ತಾತನವರ ಆಶೀರ್ವಾದ ತಗೊಳ್ರಿ.
ಏ, ಹಂಗೆ ಬರೋದಲ್ಲ ಬಿಡು.
ಸವಾಲು ಕಾರ್ಯಕ್ರಮವನ್ನ ಬಹಳ ಭಕ್ತಿಯಿಂದ ಬೇಡಿರ್ತಕ್ಕಂಥ ಎಲ್ಲ ಸದ್ಭಕ್ತರಿಗೆ ಸದ್ಗುರುನಾಥನ ಕೃಪಾ ಆಶೀರ್ವಾದ ಸದಾ ಕಾಲ ಇರಲಿ ಅಂತ ಹಾರೈಸಿ. ಇದು ಹೆಂಗಂದ್ರೆ, ಗೌರ್ಮೆಂಟ್ ಜಾಬ್ ಬೇಕಂತೇಳಿ ಅಪ್ಲಿಕೇಶನ್ ಹಾಕಿ ಬಹಳ ಜನ ಬರಿತೀವಿ, ಆದ್ರೆ ಜಾಬ್ ಸಿಗೋದು ಕೆಲವರಿಗೆ ಮಾತ್ರ. ಹಂಗ ಈ ಯಾವ ಸವಾಲು ಕಾರ್ಯಕ್ರಮದಾಗ ನಾವೆಲ್ಲರೂ ಕೂಡ ಭಕ್ತಿಯಿಂದ ನಾವೇನ್ ಹರಾಜು ಮಾಡ್ತೀವಲ್ಲ, ಆದ್ರೆ ಆ ಭಕ್ತಿ ಯಾರ ಮುಖಾಂತರವಾಗಿ ಯಾರ ಮನೆಗೆ ಜಡಿತಾತ್ಮರು ಹೋಗ್ತಾರೋ ಗೊತ್ತಿಲ್ಲ. ಒಟ್ಟಾರೆಯಾಗಿ ಪಾಲ್ಗೊಂಡಿರ್ತಕ್ಕಂಥ ಎಲ್ಲರಿಗೂ ಕೂಡ ಸದ್ಗುರುನಾಥ ಸಮಸ್ತ ಸನ್ಮಂಗಳವನ್ನು ಕೊಟ್ಟು ಕರುಣಿಸಲಿ ಅಂತ ಭಗವಂತನ ಪ್ರಾರ್ಥನೆಯನ್ನು ಮಾಡಿ, ಈ ಒಂದು ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿರುವಂತಹ ಎಮ್ಮೆಲ್ಲರ ಮಾರ್ಗದರ್ಶಕ ಆರಾಧ್ಯ ಪರಮ ಪೂಜ್ಯ ಪಾದರಾಗಿರುವಂತಹ ಶ್ರೀಮದ್ ಘನಲಿಂಗ ಚಕ್ರವರ್ತಿ ಹರಿಗಿನಡೋಣಿಯ ಪಂಚವಣಿಗಿ ಸಂಸ್ಥಾನ ಹಿರೇಮಠದ ಷಟ್ಸ್ಥಲ ಬ್ರಹ್ಮ ಅಭಿನವ ಸಿದ್ಧಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳವರಿಂದ ಧರ್ಮ ಸಂದೇಶ. ಜಿನ್ನದ ಈರಮ್ಮನವರು ನಮ್ಮೆಲ್ಲ ಕಲಾವಿದರಿಗೆ 101 ರೂಪಾಯಿಯಂತೆ ಕಲಾ ಕಾಣಿಕೆಯನ್ನು ನೀಡಿದ್ದಾರೆ. ಅವರಿಗೂ ಕೂಡ ಸದ್ಗುರುನಾಥ ಸಮಸ್ತ ಸನ್ಮಂಗಲವನ್ನು ಕೊಟ್ಟು ಕರುಣಿಸಲಂತ ಹಾರೈಸಿ.
ಅದು ದಿನ ಇರ್ತದೆ ಅದೇನು.
ಮಂಗಳ ಉಂಡು ಮಕ್ಕೊಂಬಿಟ್ಟಿರ್ತಾರೆ. ಕಡ ಕಡ ಪೂಜೆ ಮಾಡಿ ನಾಳೆ. ನಗುತ್ತಿರಲಿ ಶಿವ.
ನಗು ಬಂದ್ರೆ ನಗು ಬಿಡ್ತಾನ. ಏನು ಬಾಯಿ ಮುಚ್ಕೋಬೇಕಾ?
ಬಾಯಿ ಮುಚ್ಚಬೇಕು.
ಆಗಲ್ಲ ರೀ, ನಮ್ಗೆ ತಡ್ಕೊಂಬಕ್ ಆಗಲ್ಲ.
ಅರೆಪ್ಪ, ಜಲ್ದಿ ಹೋಗ. ಬರ್ತೇನೆ, ಬರ್ತೇನೆ, ನಿಂದ್ರಲ್ಲಿ ಹಿಂದೆ ತೆಗಿಬೇಕಲ್ಲ. ಅವು ಹಿಂದೆ ತೆಗಿಬೇಕಲ್ಲ ಮತ್ತೆ.
ಅವು ಗ್ರಂಥದಾಗ ಇರ್ತಾವ ಅವೆಲ್ಲ, ಅವೆಲ್ಲ ಹಳೆ ಗ್ರಂಥದಾಗ ಇರ್ತಾವ.
ಇಂದು ಸರ್ವ ಭಕ್ತಿ ಸೇವೆ. ಬನ್ನಿಹಟ್ಟಿ ಓಲಗ ಸಿದ್ದಮ್ಮ 5 ಕೆಜಿ ಅಕ್ಕಿ, 2 ಕೆಜಿ ಬೆಲ್ಲ, 1 ಕೆಜಿ ತೊಗರಿಬೇಳೆ, 2 ಕೆಜಿ ಗೋಧಿ ಹಿಟ್ಟು 101 ರೂಪಾಯಿ. ದೊಡ್ಡನಾಗಪ್ಪ 5 ಕೆಜಿ ಅಕ್ಕಿ, ಮೌಲಪ್ಪ 2 ಕೆಜಿ ಬೆಲ್ಲ, 5 ಕೆಜಿ ಅಕ್ಕಿ 101 ರೂಪಾಯಿ. ಪಾಂಡುರಂಗ 101 ರೂಪಾಯಿ. ಗಾಜನೂರು ಗೌರಿಯಪ್ಪ 500 ರೂಪಾಯಿ.